ಕುಮಟಾ ಪಟ್ಟಣದ ಕುಂಬೇಶ್ವರದಲ್ಲೂ ಶಿವರಾತ್ರಿ ಸಂಭ್ರಮ ಕಳೆಗಟ್ಟಿತ್ತು. ಶಿವನ ದರ್ಶನ ಪಡೆದ ಭಕ್ತರು ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಮಾಡಿದರು.
ಪ್ರತಿ ಸಂವತ್ಸರದಲ್ಲಿ ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷ ಚತುರ್ಥಿಯಂದು ರಾತ್ರಿ ವೇಳೆಯಲ್ಲಿ ಶಿವ ಪಾರ್ವತಿಯ ಜೊತೆಯಲ್ಲಿ ಭೂಮಿಯಲ್ಲಿ ಸಂಚರಿಸುತ್ತಾ ಎಲ್ಲ ಸ್ಥಾವರ ಜಂಗಮ ಲಿಂಗಗಳಲ್ಲಿ ಸಂಕ್ರಮಣಗೊಳ್ಳುತ್ತಾರೆ. ಈ ಸಮಯದಲ್ಲಿ ಅಂದೇ ಶಿವರಾತ್ರಿಯಂದು ರಾತ್ರಿಯ ವೇಳೆಯಲ್ಲಿ ತನ್ನನ್ನು ಯಾರು ಪೂಜಿಸುವರೋ ಅವರ ಪಾಪಗಳು ಪರಿಹಾರವಾಗುತ್ತದೆ ಎಂದು ಸ್ವತಃ ಶಿವನೇ ತಿಳಿಸಿದ್ದಾನೆ ಎಂಬುದರ ಬಗ್ಗೆ ಶಾಸ್ತ್ರೋಕ್ತಿ ಇದೆ ಎನ್ನುವುದು ಪುರಾಣದ ಉಲ್ಲೇಖ. ಶಿವರಾತ್ರಿಯ ಹಬ್ಬದಂದು ಜಗತ್ಪಿತನಾದ ಪರಶಿವನ ಪ್ರೀತ್ಯರ್ಥವಾಗಿ ಜ್ಯೋತಿರ್ಲಿಂಗಕ್ಕೆ ಭಕ್ತಿಪೂರ್ವಕವಾಗಿ ಪೂಜಿಸಿ ಉಪವಾಸ ಜಾಗರಣೆಯ ವ್ರತ ಮಾಡುವುದು ವಿಶೇಷವಾಗಿದೆ. ಆ ದಿನದಂದು ಕೈಲಾಸವಾಸಿಯಾಗಿರುವ ಪರಶಿವನನ್ನ ಕೋಟಿ ಕೋಟಿ ಜನರು ಭಜಿಸಿ ಪೂಜಿಸುತ್ತಾರೆ. ತನ್ನ ನಂಬಿ ಬಂದ ಭಕ್ತರ ಇಷ್ಟಾರ್ಥಗಳಿಗೆ ಎಂದಿಗೂ ನಿರಾಸೆ ಮಾಡದ ದಯಾಮಯಿ ಶಿವನಿಗೆ ಶಿವರಾತ್ರಿಯಂದು ದೇಶದಾದ್ಯಂತ ವಿಶೇಷ ಪೂಜೆಗಳು ನಡೆಯುತ್ತವೆ. ಅಂತೆಯೇ ಕುಮಟಾ ಪಟ್ಟಣದಲ್ಲಿರುವ ಕುಂಬೇಶ್ವರನ ಸನ್ನಿಧಿಯಲ್ಲಿ ಮಹಾಶಿವರಾತ್ರಿಯ ಆಚರಣೆ ಅತ್ಯಂತ ಅದ್ದೂರಿಯಾಗಿ ನಡೆಯಿತು. ಮಹಾಶಿವರಾತ್ರಿಯ ವಿಶೇಷವಾಗಿ ಶ್ರೀದೇವರ ಸನ್ನಿಧಾನಕ್ಕೆ ಮುಂಜಾನೆಯಿಂದಲೇ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಶ್ರೀದೇವರಿಗೆ ಜಲಾಭಿಷೇಕ, ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ ಪೂಜೆ ಹಾಗೂ ಫಲ ಸಮರ್ಪಣೆ, ಮಂಗಳಾರತಿ ಸೇರಿದಂತೆ ವಿವಿಧ ಸೇವೆ ಸಲ್ಲಿಸಿ ಕೃತಾರ್ಥರಾದರು. ಈ ಸಂದರ್ಭದಲ್ಲಿ ದೇವಾಲಯದ ಅರ್ಚಕರಾದ ತನುಷ್ ಕುಮಾರ್ ಭಟ್ ಮಾತನಾಡಿ, ಶಿವರಾತ್ರಿಯ ದಿನದಂದು ಪರಶಿವನು ಪಾರ್ವತಿಯನ್ನ ವರಿಸಿದ ದಿನವಾಗಿದೆ. ಕುಂಬಾಪುರ ಎಂದು ಕರೆಸಿಕೊಳ್ಳುವ ಈಗಿನ ನಮ್ಮ ಕುಮಟಾದಲ್ಲಿ ಶಿವರಾತ್ರಿಯ ದಿನದಂದು ಪಟ್ಟಣದ ಕುಂಬೇಶ್ವರನ ಸನ್ನಿಧಿಗೆ ಬೆಳಿಗ್ಗೆಯಿಂದಲೇ ಸಾವಿರಾರು ಭಕ್ತರು ಆಗಮಿಸಿ ಅಭಿಷೇಕ ಪ್ರಿಯನಾದ ಶಿವನಿಗೆ ಒಂದು ಸಾವಿರ ಕೊಡಗಳ ಮೂಲಕವಾಗಿ ಅಭಿಷೇಕವನ್ನ ನೆರವೇರಿಸುತ್ತಾರೆ. ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ಫಲ ಸಮರ್ಪಣೆ, ನವಧಾನ ಪೂಜೆ ಸೇರಿದಂತೆ ವಿವಿಧ ಸೇವೆಗಳನ್ನು ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ ಎಂದರು.
ಇವತ್ತು ವಿಶೇಷವಾಗಿ ಶಿವರಾತ್ರಿಯ ಪರ್ವಕಾಲ. ಆ ಶಿವನು ಪಾರ್ವತಿಯನ್ನು ವಿವಾಹ ಮಾಡಿಕೊಂಡ ಈ ಶುಭಕಾಲ ಪರ್ವಕಾಲದಲ್ಲಿ ಕುಮಟ ಹಿಂದಿನ ಹೆಸರಾದ ಕುಂಬಾಪುರ ಹೇಳುವಂತಹ ಹೆಸರು ಬಂದಿರುವಂತಹ ಕುಂಬೇಶ್ವರ ದೇವಸ್ಥಾನ ಇದು. ವಿಶೇಷವಾಗಿ ಇವತ್ತು ಅಭಿಷೇಕ ಪ್ರಿಯನಾದ ಶಿವನಿಗೆ ಒಂದು ಸಾವಿರ ಕೊಡಗಳಿಂದ ತಂಬಿಗೆಯಿಂದ ಅಭಿಷೇಕವನ್ನು ಮಾಡಿ ವಿಶೇಷವಾದ ಮಹಾಪೂಜೆ ಇತ್ಯಾದಿ ನವಧಾನ್ಯಗಳಿಂದ ಪೂಜೆ, ವಿಶೇಷವಾದಂತಹ ಪೂಜೆ ಆರಾಧನೆ ಹೇಳುವಂಥದ್ದು ಈ ಕುಮಟಾದ ಕುಂಬಾಪುರ ಈಶ್ವರನಾದ ಕುಂಬೇಶ್ವರನ ಸನ್ನಿಧಿಯಲ್ಲಿ ವರ್ಷಂಪ್ರತಿ ಮಾಡಿಕೊಂಡು ಬಂದಿರುವಂತಹ ರೀತಿಯಲ್ಲಿ ಇವತ್ತು ನಡೀತಾ ಇದೆ. ಸದ್ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಎಲ್ಲರೂ ಸಹಿತ ಪುನೀತರಾಗ್ತಾರೆ. ಎಲ್ಲರೂ ಕುಂಭಾಭಿಷೇಕ ಇತ್ಯಾದಿ ಸೇವೆಗಳನ್ನು ಮಾಡಿಕೊಂಡು ದರ್ಶನ ಭಾಗ್ಯವನ್ನು ಪಡ್ಕೊಂಡು ಪುನೀತರಾಗ್ತಾರೆ. ಇವತ್ತು ವಿಶೇಷವಾಗಿ ಎಂಟೂವರೆಯಿಂದ ಸಹಸ್ರ ಕುಂಭಾಭಿಷೇಕ ಹೇಳುವಂಥದ್ದು ನಡೀತದೆ. ಅದಾದ ಮೇಲೆ ಮಹಾಮಂಗಳಾರತಿ ಹೇಳುವಂಥದ್ದು ಕುಂಭೇಶ್ವರನ ಸನ್ನಿಧಿಯಲ್ಲಿ ನಡೆದುಕೊಂಡು ಎಲ್ಲ ಭಕ್ತಾದಿಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಂದು ಕೃತಾರ್ಥರಾಗಬೇಕು ಹೇಳುವಂಥದ್ದು ಪ್ರಾರ್ಥನೆ. ಓಂ ನಮಃ ಶಿವಾಯ.
ಹಿಂದೂಗಳಿಗೆ ಪ್ರಮುಖವಾಗಿ ಶಿವಭಕ್ತರಿಗೆ ಮಹಾಶಿವರಾತ್ರಿ ಉಪವಾಸದ ದಿನವಾದರೂ ಹಬ್ಬದ ಸಡಗರ ಮನೆ ಮಾಡುತ್ತದೆ. ಅಂದು ಪ್ರಾತಃ ಕಾಲದಲ್ಲಿಯೇ ಎದ್ದು ಸ್ನಾನ ಮಾಡಿ ಮಡಿ ವಸ್ತ್ರ ತೊಟ್ಟು ಉಪವಾಸವಿದ್ದು ಶಿವ ದೇವಾಲಯಗಳಿಗೆ ತೆರಳಿ ಶಿವಾರ್ಚನೆ ಮಾಡಿದರೆ ಮತ್ತು ರಾತ್ರಿಯಿಡೀ ಜಾಗರಣೆ ಮಾಡಿ ಶಿವನ ಪೂಜೆ ಮಾಡಿದರೆ ಎಲ್ಲ ಕಷ್ಟಗಳು ಪರಿಹಾರವಾಗಿ ಸುಖ, ಶಾಂತಿ, ಸಂಪತ್ತು ಲಭಿಸುತ್ತದೆ, ಪಾಪ ಪರಿಹಾರವಾಗುತ್ತದೆ ಎಂಬ ನಂಬಿಕೆಯೂ ಇರುವುದರಿಂದ ತಾಲೂಕಿನ ವಿವಿಧ ಶಿವ ದೇವಾಲಯಗಳಲ್ಲಿ ಭಕ್ತರು ತೆರಳಿ ವಿಶೇಷ ಪೂಜೆ ಸಲ್ಲಿಸಿ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಬೇಡಿಕೊಂಡರು. ವಿಸ್ಮಯ ನ್ಯೂಸ್, ದೀಪೇಶ್ ನಾಯ್ಕ್, ಕುಮಟಾ.